ಅಯ್ಯೋ, ಐದೂವರೆ ಆಗೇ ಬಿಡ್ತವ ಯವ್ವ. ಎಟ್ ಲಘು ಎದ್ರು ಮನಿದಾಗ ಲಘು ಮುಗಿಯಂಗೆ ಇಲ್ಲ ನೋಡು.
ರಶ್ಮಿ, ನಾ ಕಸ ಅಂತೀನಿ ತಾಯಿಲ್ಲ.
ಅಕ್ಕ, ನಾ ಎಲ್ಲ ಮಾಡ್ತೀನಿ. ಇಷ್ಟು ಲಘು ಎದಕ್ಕೆ ಹೇಳಕ್ ಹೋದಿ? ಸುಮ್ಮನೆ ಯಾಕೆ ಮಕ್ಕೋಬಾರ್ದವ ನೀನು?
ಮಕ್ಕೊಂಡ ಲೇಟ್ ಅಂತ ಮಕ್ಕೊಂಡ್ ಬಿಡ ಯವ್ವ, ಆಗಂಗಿಲ್ಲ.
ಯವ್ವ, ಒಂದ್ ಎರಡು ದಿನ ಅತ್ತಿಯರ್ ಊರಿಗೆ ಬಂದಾಗ ನಿನಗ ತ್ರಾಸ ಆತನವ ಅಕ್ಕ, ಒಬ್ಬಕ್ಕೆ ಎಲ್ಲ ಮಾಡ್ಕೋಬೇಕಲ್ಲ.
ಹಂಗೇನು ನನಗೇನು ತ್ರಾಸ ಆಗಲಿಲ್ಲ. ನನಗೆ ಬರೇ ಕುಂದ್ರಾಕ ಬ್ಯಾಸರ ಆಗತ್ತೆ ಬಿಡ ಯವ್ವ.
ಅಯ್ಯೋ ಹೋಗಕ್ಕ, ಬರೀ ದಗದ ದಗದ ಅಂತ ಬಡ್ಕೊಂತಿ. ಅಕ್ಕ, ನೀ ಆರಾಮಾಗಿರವ, ಯಾಕ ಇಷ್ಟು ತ್ರಾಸ ತಗೊಂಡು ಎಲ್ಲ ಮಾಡಕ್ ಹೋಕ್ಕಿ? ಅಕ್ಕ, ಚಾ ಮಾಡಿಟ್ಟೆ, ನಿಮ್ಮ ಅಕ್ಕ ತಕೊಂಡ್ ಚಾ ಕುಡಿ ಹೋಗು.
ರಶ್ಮಿ, ನನಗೆ ಪೂಜೆ ಮಾಡಿದ ಮ್ಯಾಗನ ಚಾ ಕುಡಿಯಾಕ ಇದಾಗತ್ತವ, ಇಲ್ಲಾಂದ್ರ ಜಳಕ ಮಾಡ್ಲಾರ್ದ ಚಾ ಕುಡಿಯಾಕ ಮನ್ಸ ಬರಲ್ಲ.
ಅಕ್ಕ, ನೀನು ಜಳಕ ಮಾಡಿ ಪೂಜೆ ಮಾಡಿ ನಡಿ, ನಾನು ಬಂದಾಕಿನ ಬಡ ಬಡ ನಾಷ್ಟ ಮಾಡ್ತೀನಿ. ಮಾಮಾರ್ ಬರ್ತಾರಂತಲ್ಲ ಇವತ್ತ?
ಹ್ಞೂ ಬರ್ತಾರ.
ಆದ್ರೆ ಒಂದು ಕಂಡೀಷನ್ ಅವ, ನಾ ಇವತ್ತು ನಾಷ್ಟ ನಾನ ಮಾಡ್ತೀನಿ, ಅಡಿಗೆನೂ ನಾನ ಮಾಡ್ತೀನಿ. ಹಂಗಾರೆ ನಂದು ಒಂದು ಕಂಡೀಷನ್ನು, ನಾನು ಎಲ್ಲ ಕಾಯಿಪಲ್ಲೆ ಹೆಚ್ಚಿಕೊಡ್ತೀನಿ, ಎಲ್ಲ ಮುಂದಿಡ್ತೀನಿ, ಅವಾಗ ಒಗ್ಗರಣೆ ಹಾಕೋದೊಂದೇ ಕೆಲಸ ನಿಂದು. ಹ್ಞೂ, ಎದ್ದು ನಿಂತ್ಕೊಂಡು ಭಾಳ ಕೆಲಸ ಮಾಡಬಾರ್ದಂತ ಹೋಟೆಲ್ ಇದ್ದಾಗ. ಆಯ್ತಾಯ್ತು ನೋಡು ಪಾಪು, ಗಾ ನಿಮ್ಮ ಚಿಗವ ನನ್ನ ಒಂದು ಕೆಲಸ ಮಾಡಕ್ ಬಿಡವಳ್ಳ. ಹ್ಞೂ, ನಾ ಮೊದಲೇ ಸೊಕ್ಕು ಮಾಡ್ತಿದ್ನಲ್ಲ, ಅವಾಗ ನಾನು ಯಾರು ಇಷ್ಟೊಂದು ಪ್ರೀತಿಯಿಂದ ಮಾತಾಡ್ತಿದ್ದೀನಿ ಇಲ್ಲ. ಈಗ ಎಲ್ಲರ ಜೊತೆ ಹೊಂದ್ಕೊಂಡು ಹೋಗ್ತೀನಿ, ಎಲ್ಲರ ಜೊತೆ ಪ್ರೀತಿಯಿಂದ ಮಾತಾಡ್ತೀನಿ. ಎಲ್ಲರೂ ನನ್ನ ಜೊತೆ ಎಷ್ಟು ಪ್ರೀತಿಯಿಂದ ಇರ್ತಾರಲ್ಲ. ಒಂಟಿಗೆ ಇರೋದು ಚಂದಲ್ಲ, ಎಲ್ಲರ ಜೊತೆ ಪ್ರೀತಿಯಿಂದ ಹೊಂದ್ಕೊಂಡಿರೋದು ಎಷ್ಟು ಚಂದ ಇರ್ತೈತಲ್ಲ. ಮೊದ್ಲೇಕೆಲ್ಲ ಎಷ್ಟು ತಪ್ಪು ಮಾಡಿದ್ನವ ನಾನು. ಓ ರಶ್ಮಿ, ಯಾವ ಬಂದೀಯ? ಒಂದು ಹತ್ತು ಹದಿನೈದು ದಿನ ಆತಕ್ಕ ನಾ ಬಂದೆ. ಎಲ್ಲಿ ನಾನು ಬಂದಾಗ ನೀನು ಇದ್ದಿದ್ದೇ ಇಲ್ಲ.
ನಮ್ಮ ತಮ್ಮನ ಮಗಳು ದೊಡಕೆಗಿದ್ಲಾ, ಎಚ್ಚ ತಗೊಂಡು ಹೋಗಿದ್ನೆ. ನೀನೇನೋ ತವ್ರ ಮನೆಗೆ ಹೋಗಿದ್ದೆ ಅಂತಲ್ಲ, ಸುನಂದ ಹೇಳಿದ್ಲ.
ಹಾ, ನಮ್ಮ ಅಕ್ಕಂದ ಕುಬ್ಸಿ ತಾಕ ಕುಬ್ಸ ಮುಗಿಸ್ಕೊಂಡು ಬಂದ್ವಿ.
ಹ್ಞೂ, ಕಾಕು ಏನು ಮಕ್ಕೊಂಡಾನ? ಹಂಗ ಸುನಂದನು ಮಕ್ಕೊಂಡಾನ? ಹ್ಞೂ, ನೀನು ನೋಡಿದ್ರೆ ಪಾಪ ಅನಿಸ್ತೈತವ. ಈ ಮನ್ಯಾಗ ಎಲ್ಲರೂ ನಿನ್ನ ಕೆಲಸದಕ್ಕಿ ಗತೆ ಇಟ್ಕೊಂಡ್ಬಿಟ್ಟಾರ. ನನಗೆ ಆಕಿ ಬಾಜು ಮನಿ ಬೇಬಿದಾಳಲ್ಲ ಹೇಳವ, ಪಾಪ ರಶ್ಮಿ ಬಂದಾಳ ಬಂದಾಳ ಹುಡುಗಿ ಕೈಲ ನಮ್ಮನೆ ಕೆಲಸ ಮಾಡಿಸ್ತಾರ ನೋಡು. ಸುನಂದ ಅಂಕರು ಈಚೆ ಕಡೆ ಕಡ್ಡಿ ತೆಗೆದು ಈಚೆ ಕಡೆ ಹಾಕಂಗಿಲ್ಲ ಅಂತ ಹೇಳಿದ್ರು. ಅಲ್ಲ, ಈ ಕಾಕುಗ ಅಷ್ಟು ಅರ್ಥ ಆಗೋದು ಬೇಡ, ಇನ್ನೊಂದು ಎಂಟತ್ತು ದಿನ ಬಿಟ್ಟು ಬರ್ಬೇಕಿಲ್ಲ ನೀನು ತವ್ರ ಮನ್ಯಾಗ. ಹಿಂಗ ಮಾಡ್ತಾಳವ ಯವ್ವ ಕಾಕು. ಹ್ಞೂ, ನೀನು ನೋಡಿದ್ರೆ ಜೀವ ಮರ ಮರ ಅಂತತಿ. ಅಲ್ಲೇ ಅಲ್ಲಿ ನೆಮ್ಮದಿಯಾಗಿರ್ಬೇಕಂದ್ರೆ ಅಲ್ಲಿನೂ ಬಂದಿದ್ಲಲ್ಲ, ಅಲ್ಲೇನು ಕಿಡ್ಡಿ ಎಬ್ಬಿಸ್ ಬಂದ್ಲ ಕಾಕು. ಪಾಪ ನಿನಗಂದ್ರೆ ಹಂಗತಿ ಮಾಡ್ತಾಳವ ಕಾಕು. ಇಂಥ ಪರಿಸ್ಥಿತಿ ಯಾ ಹೆಣ್ಮಕ್ಳು ಬರಬಾರ್ದವ. ನಾವೆಲ್ಲರೂ ಓಣ್ಯಾನವ್ರು ಕುತ್ಕೊಂಡು ನೀವು ಹೋದ್ರೂ ಬರೀ ನಿಂದ ಮಾತಾಡ್ಕೋತಿದ್ವವ್ವ. ಇಲ್ಲ ಅಂಕ್ರು ಅಯ್ಯೋ ದೇವ್ರಿ, ಸುನಂದ ಅಂಕ್ರು ರಾಣಿ ರಾಣಿ ಇಟ್ಟಂಗಿಟ್ಟಿದ್ಲು ನಿಮ್ಮ ಅತ್ತಿ. ಇನ್ ಸುನಂದ ಅಂಕ್ರು ಅಯ್ಯೋ ದೇವ್ರಿ ಕಣ್ಣು ಮುಚ್ಚಿ ಬಾಯಿ ತೆಗಿಯಾಕಿವ. ನಮ್ಮ ಕೂಡ ಅಂಕ್ರು ಒಟ್ಟ ಮಾತಾಡ್ತಿದ್ದಿಲ್ವ, ಇನ್ನ ನೀನ ಒಂದಿಟ್ಟು ಮಾತಾಡೋಕಿ. ಆಕಿ ಅಂಕ್ರು ಗನ ಸೊಕ್ಕಿನ ಆಕಿ, ಹಾಂ ಒಟ್ಟ ಮಾತಾಡ್ತಿದ್ದಿಲ್ಲ ನಮ್ಮ ಕೂಡ. ಆದ್ರೂ ನಿನ್ನ ನೋಡೋಣ ಜೀವ ಮರ ಮರ ಅಂತೈತಿವ ಪಾಪ. ನಿಮ್ಮ ಅತ್ತೆ ಏನಂದ್ಲು, ಅಯ್ಯಯ್ಯ ಇನ್ನೂ ಆದರೂ ಬಸರ ಇಲ್ಲ ಅಂತೇಳಿ ಊರಾನ್ ಮಂದಿ ಮುಂದೆಲ್ಲ ಹೇಳ್ಕೊಂತ ತಿರ್ಗಾಡಾಳ ಇಲ್ಲಿ. ಹ್ಞೂ ಕಾಕು ಹಗರ ಇಲ್ಲಿ ವಾ ಮುತ್ತವ್ ಕಾಕು. ಪಾಪ ನನಗಂಕರು ನೀನು ನೋಡಿದ್ರೆ ಆ ನಮೂನಿ ಜೀವ ಮರ ಮರ ಅಂತ ಓಣೆನವ್ರೆಲ್ಲರೂ ಪಾಪ ಆ ಹುಡುಗಿಗೆ ಎಷ್ಟು ಕಷ್ಟ ಪಡ್ತತ್ ನೋಡಿ ಈಕಿ ಮುತ್ತವ್ವ ಯಾ ನಮೂನಿ ಕಷ್ಟ ಕೊಡ್ತಾಳ ಅಂತೇಳಿ ಅಂತಿದ್ರವ. ಹ್ಞೂ ಈಕೆ ಎದಕ್ಕೆ ಬಂದಾಳ ಏನ ಮಿಟಕ್ಲಾಡಿ ಮತ್ತೆ ನನ್ನ ಸೊಸಿ ಕಲಿಸ್ಕೊಡಕ್ ಬಂದಾಳ ಏನ ನೋಡೋನ್ ತಡಿ, ಈಕೆ ಏನು ಮಾತಾಡ್ತಾಳ ಆಕಿ ಕೂಡಂತಿ.
ನಮ್ಮ ಮನೀದ್ ಎಲ್ಲಾರು ಕುಂತ್ಕೊಂಡ್ ಯಾಕೆ ಆಡ್ಕೊಂತೀರಿ? ಯಾಕ ನಿಮ್ಮ ಮನೀದ್ ಇಲ್ಲನ? ನಿಮ್ಮ ಮನೀದ್ ಒಟ್ರು ಮಾತಾಡ್ಕೊಳ್ರಿ, ನಾವೇನ್ ಹೇಳಕ್ ಬಂದಿದ್ವೇನ? ಹಾ, ನಮ್ಮ ಮನ್ಯಾಗ ಹಿಂಗತಿ ಐತಿ ಅಂತೇಳಿ ನಮ್ಮ ಮನಿ ದಗದ ಎತ್ತರ ಆಗೋಲ್ದಕ್ಕ ಕಡಿಮೆ ಆಗೋಲ್ದಕ್ಕ ನಮ್ದ ನಾವ್ ಮಾಡ್ಕೊಂತೀವಿ. ನನ್ನ ಬಗ್ಗೆ ಕಾಳಜಿ ತೋರಿಸುವಂತ ಅವಶ್ಯಕತೆ ಇಲ್ಲ. ನಮ್ಮ ಅತ್ತಿ ನನ್ನ ಚಂದಗ ನೋಡ್ಕೊಂಡಾಳ, ನನ್ನ ಮಗಳಕಿನ್ನ ಹೆಚ್ಚಿ ನೋಡ್ಕೊಂಡಾಳ. ನಿಮ್ಮಂತಾರಿಂದನ ಹಾ ಒಂದೊಂದ್ ಮನಿ ಒಡಿಯ ಹಾಳಾಗದು, ನಿಮ್ಮಂತರ ಒಡಿಯೋದು ಮನಿನ. ನಮ್ಮ ಅತ್ತಿ ಮುಂದೆ ಆ ಚಂದಗ ಕಾಕೂರಿ ಅಂತೇಳಿ ಬಂದು ಎಷ್ಟು ಚಂದ ಮಾತಾಡ್ತೀರಿ. ಮತ್ತೆ ನಮ್ಮ ಅತ್ತಿಗೆ ನಮ್ಮ ಅತ್ತಿ ಹೆಂಗ ಬಾರಿಸ್ತೀರಿ, ನನ್ನ ಮುಂದೆ ನನ್ನಂಗ ಬಾರಿಸ್ತೀರಿ. ನಿಮ್ಮಂತರಿಂದನ ಒಂದೊಂದ್ ಮನ್ತನ ಒಡೆದು ಹೋಗೋದು. ನಿಮ್ದೇಟೈತೆ ಆಟ ಮಾಡ್ಕೊಂಡ್ ಕುಂಡ್ರಬೇಕು. ನನ್ನ ಬಗ್ಗೆ ಕಾಳಜಿ ತೋರ್ಸಕ್ ನೀವ್ಯಾರು? ಹಂಗಾದ್ರ ನನ್ನ ಬಗ್ಗೆ ಕಾಳಜಿ ತೋರಿಸ್ತಿಲ್ಲ ಬರ್ರಿ, ಹಂಗಾರ ನಮ್ಮ ಮನಿ ಎಲ್ಲ ಮಾಡಿ ಬರ್ರಿ. ಅಲ್ಲಿ ಕುಂತ್ಕೊಂಡು ಲೊಚ ಲೊಚ ಮಾಡೋದು ಅಷ್ಟೇ ಅಲ್ಲ, ನನ್ನ ಬಗ್ಗೆ ಜೀವ ಮರ ಮರ ಮರಗುತ್ತೆ ತಂದ್ರಲ್ಲ, ಮರಗದಟ ಅಲ್ಲ, ನಮ್ಮ ಮನಿ ದಗದ ಮಾಡಿ ಬರ್ರಿ ನೀವು. ನನಗೇನಾರ ಬಂದ್ರೆ ನೀವು ಮಾಡ್ತೀರೇನ? ಬರೀ ಆಡ್ಕೊಳೋರು ನಿಮ್ಮ ಮನ್ಯಾಗಿರೋರು, ನಮ್ಮ ಅಕ್ಕ ಆದಂಗ ನಮ್ಮ ಅತ್ತೆ ಆದಂಗ ನೀವು ಹಾಕಿರೇನು?
ಅವ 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 ನನ್ನ ಸೊಸಿ ಅಂತ ಹೇಳ್ಕೊನಾಕ ಹೆಮ್ಮೆ ಆಕೈತಿ. ಬರೋಬ್ಬರಿ ಮಾಡಕತ್ತಾಳ ನೋಡಿಕಿಗೆ. ಆ ಕಿಡ್ಡಿ ಆಕಿ ಕಿಡ್ಡಿ ಇಡಾಕ್ ಬಂದಾಳ. ಮತ್ತ ಈಗ ನನ್ನ ಮನ್ಯಾಗ ಎಲ್ಲ ಚಂದಾಗ ನಡೆದತ್ತಲ್ಲ, ಮತ್ತ ನನ್ನ ಮನ್ಯಾಗ ತುಗುತ್ ತೋಡಾಕ್ ಬಂದಾಳ ಈಕಿ. ಹಂಗ್ಯಾಕಂತೀಯ ರಶ್ಮಿ? ಅಲ್ಲ ನಾನು ನಿನ್ನ ಬಗ್ಗೆ ಇದನ್ ಮಾಡಿದ್ರೆ ನೀನ ನಮ್ಗೆ ಹಿಂಗತಿ ಅನ್ನಕತ್ತಿಯಲ್ವಾ?
ನನ್ನ ಬಗ್ಗೆ ನೀವ್ಯಾಕ್ರಿ ಅಷ್ಟು ಜೀವ ಮರ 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 ಮರಗ್ಕೊಂತೀರಿ? ನೀವೇನ್ ನನಗೇನ್ ಹತ್ತವ್ರ ಹೊಂದವ್ರ? ನಿಮ್ಮ ಮನ್ಯಾಗ ನೂರ ಎಂಟು ಸಮಸ್ಯೆ ಅದಾವು. ಆ ಅದನ್ನ ಬಿಡ್ತಾರ ಮಂದಿ ಮನಿ ಇದು ಹಂಗಾತ್ ಹಿಂಗಾತ್ ಲಾಳ್ಯಾತ್ ಲೊಟ್ಟಾತ್ ಅಂತೇಳಿ ಎಬ್ಸಾಕ್ ಬರ್ತಾರ. ನಾವ್ ಏನಾರ ಅತ್ತಿ ಸೊಸೆಯರ್ ಬಂದು ನಿಮ್ಮ ಮನಿ ಬಗ್ಗೆ ಮಾತಾಡ್ಕೊಂತೀವನ? ನಿಮ್ದೇನಾರ ಹಿಂಗತಿ ಅಂತೀವನ? ನಮ್ಮ ಮನಿ ಬಗ್ಗೆ ನಮ್ಮ ಮನೆಯವ್ರ ಬಗ್ಗೆ ನೀವೇನ್ರಿ ಮಾತಾಡೋದು? ನಾವು ಅಕ್ಕ ತಂಗಿ, ನಾನು ನಮ್ಮ ಅಕ್ಕ ಒಮ್ಮೆ ಅಕ್ಕಿ ದಗದ ಮಾಡ್ತಾಳ, ಒಮ್ಮೆ ನಾ ದಗದ ಮಾಡ್ತೀವಿ, ನಾವು ಹಂಚ್ಕೊಂಡ್ ಮಾಡ್ತೀವಿ. ನಿಮ್ದೇನ್ರಿ ಮತ್ತೆ ಕಿಡ್ಡಿ ಇಡಕ್ ಬಂದಾರ? ಈಗೆಲ್ಲ ಚಂದ ನಡ್ದತ್ತಲ್ಲ, ಮತ್ತ ನಿಮ್ಗ ಸೈಸಾಕ್ ಆಗವಲ್ದನ. ಚಂದಾಗ ಮಾತಾಡುವಂಗಿತ್ತಂದ್ರ ನಮ್ ಕೂಡ ಮಾತಾಡ್ರಿ. ಇಂತಾವ್ ಏನಾರ ಜಗಳ ಜೂಟಿ ಹಚ್ಚೋದಿತ್ತಂದ್ರ ನಮ್ ಕೂಡ ಮಾತಾಡಕ್ಕೂ ಬರಕ್ ಹೋಗ್ಬೇಡ್ರಿ, ನಮ್ ಮನಿ ಆಸ್ಪಾಸ್ ಹಾಯಕ್ ಹೋಗ್ಬೇಡ್ರಿ.
ಅವ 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 ಮಸ್ತ್ ಮಾಡಿದ್ಲು ನೋಡಿ ಈಕಿಗೆ. ಮುಂಜಾನೆ ಹೊತ್ತ ಬೇಕಾಗಿತ್ತ ಇದು ಮಕ್ಕಕ್ಕೆ ಮಂಗಳಾರತಿ. ನನ್ನ ಸೊಸಿ ಬೇಷಗ ಸಾಬೂನ್ ಪುಡಿ ಹಾಕಿ ತೊಳತ ತೊಳೆಯಕತ್ತಲ್ ನೋಡಿ ಈಕಿನ. ಹಾ ಮೊದ್ಲೇಕ ನನ್ನ ಸೊಸಿಗೆ ತೋರ್ಸ ಕಲಿಸ್ಕೊಟ್ಟಿಲ್ಲ. ಹಾ ಈಗ ಹೊಳೆ ಆಕಿನ ಇಡಕತ್ತಾಳ ನೋಡಿ ಈಕಿಗೆ. ಅಯ್ಯ ನಿನ್ನ ಬಗ್ಗೆ ನಾವು ಅದೇನ ಅಂತಾರಲ್ಲ, ಕರ್ನೆ ತೋರ್ಸಕ್ ಬಂದ್ರ ನೀ ಏನವ ಮಕ್ಕಕ್ಕೆ ಹೊಡೆದಂಗ ಮಾತಾಡ್ತಿ ರಶ್ಮಿ.
ಕರ್ನೆ ತೋರಕ್ ನೀವ್ಯಾರು? ಯಾಕ ನಿಮ್ ಮುಂದೆ ನಾ ನಮ್ಮ ಮನೆ ಸಮಸ್ಯೆ ಐತೆ ಅಂತ ಹೇಳಕ್ ಬಂದಿದ್ನೇನ? ನಮ್ಮ ಮನಿದ ಸಾವಿರ ಬರ್ತಿರ್ತಾವು, ಸಾವಿರ ಹೋಗಿರ್ತಾವು. ನೀವ್ ಏಟದಿರ ಅನ್ನೋದು ಗೊತ್ತೈತೆ ಯಾಳ. ಇನ್ನು ನಮ್ಮ ಮನ್ಯಾಗ ಜಗಳ ತಂದ್ ಹಚ್ಚಿ ಇಟ್ಟು ಹೋಗ್ತಿರ ಹೊರತಾಗಿ ಮೋಜ್ ನೋಡಾರ ನೀವು. ಹಾ, ಜಗಳ ತಂದ್ ಹಚ್ಚಿಟ್ಟು ನೀವೇನ ಸುದ್ದಿ ಮಾಡೋರಲ್ಲ. ನಮ್ಮ ಮನಿ ಸಮಸ್ಯೆ ಸಾವಿರ ಬರ್ತಿರ್ತಾವ, ಸಾವಿರ ಹೋಗ್ತಿರ್ತಾವ. ನಿಮ್ಮ ಮನೆ ನೋಡ್ಕೊ ಹೋಗ್ರಿ.
ಹ್ಮ್ ಎಷ್ಟು ದಿಮಾಕ ಮಾಡ್ತಾಳ ನೋಡು. ಹ್ಮ್ ಹಿಂದಕ್ಕೆಲ್ಲ ನನ್ನ ಮುಂದೆ ಬಂದು ಎಲ್ಲ ಹೇಳಾಳ, ಈಗ ನೋಡಿ ಎಷ್ಟು ನಿಮಿಷ
ಬಂದ್ಬಿಟ್ರಿ ಹೇಳಾಕ. ತಮ್ಮ ತಾಟ್ನ್ಯಾಗ ಹಂದಿನ ಮಕ್ಕೊಂಡತಿ, ಅದನ್ನ ಬಿಟ್ಟಾರ ಮಂದಿ ತಾಟ್ನ್ಯಾಗ ಏನೈತಂತೆ ಇನಿಕ್ ನೋಡಕ್ ಬಂದಾರ. ಮುಂಜಾನೆ ಎಷ್ಟು ಚಂದ ಓಡಿ ಬಂದಾಳ ನೋಡು ಮನಿ ದಗದ ಬಿಟ್ಟು.
ತಣ್ಣಗೆ ಇರ್ತೀವಿ ಅಂದ್ರೂ ಇರಾಕ್ ಬಿಡಂಗಿಲ್ಲ. ಬೇಕಿವ್ರಿಗೆ ಊರ್ ಕಿಡ್ಡಿಯರಿಗೆ. ಈಗ ನನಗೆ ಖುಷಿ ಆತವ ಯವ್ವ. ಹ್ಮ್ ನನ್ನ ಮನೆ ತಕ್ಕಂತೆ ಇಬ್ರು ಸಸ್ತ್ಯಾರು ಅದಾರ. ಹ್ಮ್ ಇನ್ನು ಏನು ಬೇಕು? ಹಿಂಗತಿ ಆದ್ರ ಯಾ ಮನೆ ತನ್ನೂ ಹೊಡಿಯಂಗಿಲ್ಲ. ಸಸ್ತ್ಯಾರು ಶಾನೆ ಇರ್ಬೇಕು. ಅಂದ್ರ ಇವು ನಡು ಇರ್ತಾವಲ್ಲ ಕಡ್ಡಿ ಅಡ್ಡಾಡ್ಸಕ್ ಬಂದಿದ್ದು. ಹ್ಮ್ ಕಡ್ಡಿ ಅಡ್ಡಾಡ್ಸಕ್ ಬಂದಿದ್ದು ಕಡ್ಡಿ ಅಲ್ಲಾಡ್ಸ್ಕೊಂಡು ಅಲ್ಲೇ ಹೊರಗಿಂದ ಹೊರಗೆ ಹೊಕ್ಕಾರ. ಯಾರು ಕಡ್ಡಿ ಆಡಾಕ ಮನೆಯವ್ರು ನಮ್ಮ ಸಸ್ತ್ಯಾರ ಕಡ್ಡಿ ಆಡಾಕ್ ಬಿಡ್ಲಿಕ್ಕಂದ್ರ ಇವ್ರು ಏನು ಕಡ್ಡಿ ಆಡಿಸ್ತಾರ. ಬರೋಬ್ಬರಿ ಇಟ್ಲು ನೋಡ್ ನಮ್ಮ ಸೊಸಿ, ನನಗೆ ಭಾಳ ಖುಷಿ ಆಕತ್ತತಿ. ಈಕಿ ಕೂಡ ಮಾತಾಡ್ಕೊಂತ ನಿಂತು ನನ್ನ ಮನೆ ತೆಗೆದು ಅಲ್ಲೇ ಉಳ್ಕೊಂಡು ಗಂಡ್ರಿಗೆ ಮಕ್ಕಳಿಗೆ ಅಡಿಗೆ ಮಾಡೋದು ಬಿಟ್ಟು ಇನ್ನೊಬ್ಬರದು ನೋಡಕ್ ಮುಂದ ಅಲ್ಲಿ ಹೋಟೆಲ್ನಾಗ ತಂತಂದ ಹಾಕೋದು, ಮನ್ಯಾಗ ದಗದ ಮಾಡೋದು ಬಿಟ್ಟು ಬರೀ ಮಂದಿ ಮನಿದು ಇನಿಕ್ ನೋಡೋದು, ಯಾರ ಮನೆಗೆ ಏನ್ ನಡಕತೈತೆ ಏನ್ ಬಿಟ್ಟತಂತೆ. ಊರ್ ಪಿಸರಿ ಇನ್ನೊಂದ್ಸತಿ ಬರ್ಲಿ, ಈ ಕಸಬರಿ ಹಿಡಿಗೆ ತಗೊಂಡು ಬೇಷ ನಾದಿ ಕಳಿಸ್ತೀನಿ ಈಕಿ ಊರ್ ಪಿಸರಿಗೆ. ಯವ್ವ ನಿನ್ನೆ ಕೆಮಿಸ್ಟ್ರಿ ಹೇಳಿದ್ರೆ ನನಗೆ ಏನೂ ಅರ್ಥನ ಆಗಲಿಲ್ಲವ. ಕೆಂಪ್ಕೊಂತ ಓದೋದಾಗೈತಿ ಕೆಮಿಸ್ಟ್ರಿನ, ಏನು ಅರ್ಥನೂ ಆಗಲ್ದು ಬುಡಾನೂ ಆಗವಲ್ದು ನನಗೆ. ಹ್ಮ್ ನಿಂದು ಇದು ಕತಿ ಅಂದ್ರೆ ನಂದು ಕನ್ನಡ ಮೀಡಿಯಂ ಯವ್ವ, ಅವರು ಎಲ್ಲ ಇಂಗ್ಲೀಷ್ನಾಗೆ ಹೇಳ್ತಾರ, ಏನಂದ್ರೆ ಏನು ಅರ್ಥನ ಆಗವಲ್ದು. ನಾ ಏನು ಮಾಡ್ಲಿ ಅಂತೀನಿ ಕರೆ ಅಂದ್ರಲ್ಲ ಯವ್ವ, ನಾ ಯಾಕರ ಸೈನ್ಸ್ ತಗೊಂಡೇನ ಅನ್ಸಕತತಿ. ನನಗೂ ಹಂಗ ಅನ್ಸಕತತಿವ, ಸುಮ್ಮ ಆರ್ಟ್ಸ್ ಮಾಡ್ಲಿಲ್ಲ ಅನ್ಸಕತತ್ಲೇವ ನನಗೆ. ಆರ್ಟ್ಸ್ ಆದ್ರೆ ಈಸಿ ಇರ್ತೈತಿ, ಕನ್ನಡದಾಗ ಓದ್ಕೊಂತ ಹೋಗೋದವ. ಈ ನೋಡು ಬಯಾಲಜಿ, ಕೆಮಿಸ್ಟ್ರಿ, ಮ್ಯಾಥ್ಸು, ಫಿಸಿಕ್ಸು, ಯಪ್ಪಾ ಇದನ್ನೆಲ್ಲ ಕೇಳೋರೊಳಗ ತಲೆ ಅನ್ನೋದು ಮೊಸರು ಗಡಿಗೆ ಹೋಗ್ಬಿಟ್ಟತ್ಲೇವ ನನಗೆ. ಸುಮ್ಮನೆ ಸೈನ್ಸ್ ಬಿಟ್ಟು ಆರ್ಟ್ಸಕ್ಕೆ ಹೋಗ್ಬಿಡ್ಲೇನ ಅಂತ ಅನ್ಸುತ್ತೆ. ನನಗೂ ಹಂಗ ಅನಿಸ್ತೈತಿ, ಆದ್ರೆ ಏನು ಮಾಡೋದು, ನನ್ಗೆ ಡಾಕ್ಟರ್ ಆಗ್ಬೇಕು ಅನ್ನೋ ಆಸೆ ಭಾಳ ಐತ್ಲೇವ. ಮತ್ತು ಡಾಕ್ಟರ್ ಆಗ್ಬೇಕಂದ್ರ ಪಿ ಯು ಸಿ ಸೈನ್ಸ್ ಮಾಡಬೇಕು. ಹಾ ದರ್ಶನ ನೋಡ್ಲಿ, ಆ ಕ್ಲಾಸಿಗೆ ಬಂದು ಅಂದ್ರೆ ಬರೀ ನಿನ್ನೆ ನೋಡ್ತಿರ್ತಾನಲೇ ಚೈತ್ರಿ ಅವ. ಕರೆ ಅಂದ್ರ ಈ ಮುಲ್ಲನ್ ಕಾಟ ಭಾಳ ಆಗ್ಬಿಟ್ಟತ್ ನನಗೆ. ನೋಡ್ಲಿ ಇವ ಹೆಂಗ್ ನೋಡ್ತಾನ, ನುಂಗ್ ಹಂಗ್ ನೋಡ್ತಾನ ಅವ ಹಲ್ಕಟ್ ಬಾಡಿ. ಅವ ನೀನ್ ಲವ್ ಮಾಡಾಕತ್ತಾನ್ಲಿ. ಅಯ್ಯ ಲವ್ ಮನಿ ಹಾತ, ಅಲ್ಲಿಂದ ಇಲ್ಲಿಗೆ ಓದಾಕಂತ ಬಂದೀನಿ. ನಮ್ಮಪ್ಪ ನಮ್ಮ ಕಷ್ಟಪಟ್ಟು ಆ ಸಾಲಿಗೆ ಹಚ್ಚಾರ ಯವ್ವ, ಇವ್ನ್ ಲವ್ ಮಾಡ್ಕೊಂತ ಕುಂತ್ನಿ ಅಂದ್ರ ಲೇ ಅವ್ರಪ್ಪ ದೊಡ್ಡ ಶ್ರೀಮಂತರ ಅದಾರ ಅಂತಲೇ ಅವ್ರು. ಅವ್ನ್ ನೋಡಿದ್ರೆ ಗೊತ್ತಾಕತಿ, ದಿನಕ್ಕೊಂದೊಂದು ತರ್ತರ ಅಂಗಿ ಹಾಕೊಂಡ್ ಸ್ಟೈಲಿಶ್ ಆಗಿ ಬರ್ತಾನ. ಅವ ಓದಾಕಂಕ್ರು ಬರಂಗಿಲ್ಲ ಅವ, ಬರೀ ಸ್ಟೈಲ್ ಮಾಡಕ್ ಬರ್ತಾನ ನೋಡು. ನನ್ನಾರ ನೋಡವಲ್ಲ, ನಾನಾರ ಲವ್ ಮಾಡ್ತಿದ್ದೆ, ಅವನ ಮ್ಯಾಗ ನನ್ನ ಮನಸ್ಸು ಐತ್ಲೆ, ಆದ್ರ ಅವ ನಿನ್ನ ನೋಡ್ತಾನ. ನೀನ ಹೋಗಿ ಹೇಳ ಹೋಗು, ಚೈತ್ರ ನೋಡ್ಬೇಡ, ನಾನು ನೋಡು, ನಾನು ನಿನ್ ಲವ್ ಮಾಡ್ತೀನಿ ಅಂತೆ. ಏ ಕಸಬರಿಗೆ ಏನ್ ಓದಾಕ್ ಬಂದಿ, ಏನ್ ಲವ್ ಮಾಡಕ್ ಬಂದಿ ಮಂಗ್ಯ ಹೇಳ.
ಲೇ ರಾಗ್ಯ, ನಾ ಈಗಿನ್ನ ಎಷ್ಟು ನೋಡ್ತೀನಿ, ಒಂದೀಟ್ ಹೊಳ್ ನೋಡಂಗಿಲ್ಲ ನೋಡ್ಲಿ ಆಕಿ ಚೈತ್ರ. ಹಾಂ, ದಿನಕ್ಕೊಂದೊಂದು ಅಂಗಿ ಹಾಕ್ಕೊಂತೀನಿ, ಹಾಂ ಸ್ಟೈಲ್ ಮಾಡ್ತೀನಿ, ಎಷ್ಟು ನೋಡಕತ್ರು ಆಕಿ ನಾನು ಒಂದು ದಿನ ಹೊಳ್ ನೋಡ್ಲಿಲ್ಲ ಅಲ್ಲಿ. ಏನು ಮಾಡ್ಬೇಕು ಈಕಿನ ನಾನು ಬುಟ್ಟಿ ಹಾಕ್ಕೋಬೇಕಲ್ಲಿ, ನನಗಾಕಿ ಭಾಳ ಇಷ್ಟ ಆಗ್ಬಿಟ್ಟ ಅಲ್ಲಿ ಅಪ್ಪ. ಲೇ ಆಕಿ ಸ್ನೇಹ ನಿನ್ನ ಎಷ್ಟು ನೋಡ್ತಾ ಅಲ್ಲಿ, ಪಾಪ ಕ್ಲಾಸ್ ಕೇಳೋದು ಬಿಟ್ಟು ನಿನ್ನ ನೋಡ್ಕೊಂತ ಕುಂತಿರ್ತಾಳ. ಹಾಂ, ಆಕಿನ ಲವ್ ಮಾಡಲಿ, ಈಕಿ ಹೊಳ್ಳೆ ನೋಡಲಾರ್ದಕಿನ ಎದಕ್ಕೆ ಲವ್ ಮಾಡ್ತಿಲ್ಲ ಮಗನ? ಆ ಸೋಡಾ ಬುಡ್ಡಿನ ನನಗೆ ಆಕಿ ಮ್ಯಾಚ್ ಆಗುತ್ತನ್ಲೇ ಮಗನ.
ಈಗ ನೋಡ್ಲಿ ಆ ದರ್ಶನ ನಿನ್ನ ನೋಡಕತ್ತಾನ. ಆ ನೋಡ್ಲಿ ಇಲ್ಲಿ ನಾ ಅಷ್ಟು ನೋಡಿದ್ರ ಗಾ ಒಂದೀಟ್ರ ನೋಡ್ತಾನ ನಾವ.
ಥೂ, ಆ ಚೈತ್ರ ನೋಡಕತ್ತರ ಈ ಸೋಡಾ ಬುಡ್ಡಿ ನುಂಗುವಂಗೆ ನೋಡ್ತಾ ಇಲ್ಲಿಯಪ್ಪ ನನ್ನ.
Good morning.
Good morning sir.
ಲೀಕಿ ರತ್ನ ಆ, ಈ ಸರ್ನ ಲವ್ ಮಾಡ್ತಿದ್ದಂಗದ ಅಲ್ಲಿ. ನೀನು ಓದಕ್ ಬರ್ತಿ ಏನು? ಯಾರು ಯಾರನ್ನ ಲವ್ ಮಾಡ್ತಾರ, ಯಾರು ಯಾರನ್ನ ನೋಡ್ತಾರ, ಬರೀ ಇದನ್ನ ಮಾಡ್ತಿ. ಓದೋದ್ರ ಕಡೆ ಗಮನ ಕೊಡು. ಹಂಗಲ್ಲಿ ಅಪ್ಪ, ಅಲ್ಲ ನನಗೇನು ವಿಚಿತ್ರ ಆಗಿಲ್ಲ. ಅಲ್ಲ, ಈ ಮಾಸ್ತರ್ನ ವಯಸ್ಸೆಲ್ಲಿ, ಈಕಿ ವಯಸ್ಸೆಲ್ಲಿ, ಆ ನುಂಗುವಂಗ್ ನೋಡ್ತಿರ್ತಾಳ ಈಕಿ. ಮೊದ್ಲೇಕ ಎಲ್ಲ ಮಾಸ್ತರ್ ಇಂಗ್ಲೀಷ್ನಾಗ ಹೇಳ್ತಾನ ಅಲ್ಲಿ, ನನಗ ಅರ್ಥ ಆಗಂಗಿಲ್ಲ. ಆ ಅಂತದ್ರಾಗ ನೀನು ಅವ್ರು ಇವ್ರನ್ನ ಲವ್ ಮಾಡ್ತಾರೆ, ಇವ್ರು ಅವ್ರನ್ನ ನೋಡ್ತಾರಂತೆ ನೀ ಹೇಳ್ಕೊಂತ ಕೂತಿ ಅಂದ್ರ ನನ್ ತಲಿ ಕೆಟ್ಟ ನಾಬದ್ದಾಕೈತಿ. ತಾಯಿ ಸುಮ್ ಕುಂದ್ರು.
ಲೇ ಸರ್, ಪ್ರಾಬ್ಲಮ್ ಬರೆಯಾಕತ್ತಾರ, ಬರ್ಕೋ. ಏ ಅವನ್ನೆಲ್ಲ ಹಿಂದೆಗಡೆ ಬರ್ಕೊಂತೀನಿ, ನೀ ಬರ್ಕೊಲಿ ಮಗನ, ಆಮೇಲೆ ನಾ ಎಲ್ಲ ನೋಡ್ಕೊಂಡು ಬರ್ಕೊಂತೀನಿ. ಈಕಿ ಸಂಬಂಧನ ಆರ್ಟ್ಸ್ ಹಚ್ದವ ಸೈನ್ಸ್ ಓಡ್ ಬಂದಿನ ಈಕಿ ನೋಡಾಕನ ಅಂತದ್ರಾಗ ನೀ ಏನ್ಲಿ ಎಷ್ಟು ಚಂದದ. ಹಾಂ ಹ್ಞೂ ಈ ಪಿ ಯು ಸಿ ಮುಗಿರೊಳಗೆ ಈಕಿನ ಮಾತ್ರ ನನ್ನ ಬುಟ್ಟಿಗೆ ಹಾಕ್ಕೊಂಡ ಹಾಕಂತಾನೆ.